ವೀಕ್ಷಕರೇ, ಇದು ಎಕ್ಸ್ ಪೋಸ್ಟ್. ಅದರಲ್ಲಿ ಅರ್ಥ ಹೀಗಿದೆ. ಇವರು ನ್ಯಾಯಮೂರ್ತಿ ಶಾಲಿಂದರ್ ಕೌರ್ ಮತ್ತು ನ್ಯಾಯಮೂರ್ತಿ ನವೀನ್ ಚಾವ್ಲಾ. ಅವರು ಬಂದರು, ಗಮನಿಸಿದರು ಮತ್ತು ಅವರು ಎಲ್ಲ ಮೇಲ್ಮನವಿಗಳನ್ನು ತಿರಸ್ಕರಿಸಲಾಗಿದೆ ಎಂದು ಘೋಷಿಸಿದರು. ಯಾರು ಸುಮಾರು ಐದು ವರ್ಷಗಳ ಕಾಲ ಬಂಧನದಲ್ಲಿದ್ದರೋ ಆ ಉಮರ್ ಮತ್ತು ಇತರರ ಭವಿಷ್ಯ ಯಾವುದೇ ಕಾನೂನು ಪ್ರಕ್ರಿಯೆ ಇಲ್ಲದೆ ಅವರಿಬ್ಬರಿಂದ ಕೇವಲ ಎರಡು ನಿಮಿಷಗಳಲ್ಲಿ ನಿರ್ಧರಿಸಲ್ಪಟ್ಟಿತು. ಹೌದು ವೀಕ್ಷಕರೇ, ಐದು ವರ್ಷಗಳಿಂದ ವಿಚಾರಣೆ ಆರಂಭವಾಗದೇ ಇರುವ ಪ್ರಕರಣದಲ್ಲಿ ನಿನ್ನೆ ಮತ್ತೊಮ್ಮೆ ಜಾಮೀನು ತಿರಸ್ಕರಿಸಲಾಗಿದೆ. ಭೀಮಾ ಕೋರೆಗಾಂವ್ ಪ್ರಕರಣದ ಅನಂತರ ವಿಚಾರಣೆಯ ಅವಶ್ಯಕತೆಯೇ ಇಲ್ಲ ಎಂದು ನಿರ್ಧರಿಸಿರುವ ಮತ್ತು ವಿಚಾರಣೆ ನಡೆಸದೆ ಎಷ್ಟು ದಿನ ಬೇಕಿದ್ದರೂ ಜೈಲಿನಲ್ಲಿ ಇಡಬಹುದಾದ ಇನ್ನೊಂದು ಪ್ರಕರಣದ ಉದಾಹರಣೆ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿಯ ದೆಹಲಿ ಗಲಭೆಯ ಪ್ರಕರಣ. ಅದೇ ದೆಹಲಿಯ ಗಲಭೆಯಲ್ಲಿ ಗೋಲಿ ಮಾರೋ ಸಾಲಂಕೋ ಎನ್ನಲಾದವರನ್ನು ಬಿಟ್ಟು ಬಿಡಲಾಗಿದೆ. ಇಲ್ಲಿ ಬಂಧಿಸಲಾದವರು ಯಾರಿದ್ದಾರೆ? ಈಗ ಐದು ವರ್ಷಗಳಿಂದ ಜೈಲಿನಲ್ಲಿ ಇರುವವರು ಯಾರೂ ಕೂಡ ಹಿಂದೆ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದವರಲ್ಲ. ಅವರು ವಿದ್ಯಾರ್ಥಿಗಳಾಗಿದ್ದರಷ್ಟೇ. ಅವರು ಮಾಡಿದ ತಪ್ಪು ಆಡಳಿತಗಾರರನ್ನು ಪ್ರಶ್ನಿಸಿದ್ದು. ಉಮರ್ ಖಾಲಿದ್ ಮತ್ತು ಇತರರು ಇರುವ ದೆಹಲಿ ಗಲಭೆಯ ಜಾಮೀನು ಅರ್ಜಿ ಹಲವಾರು ನ್ಯಾಯಾಲಯಗಳಲ್ಲಿ ಸುತ್ತಾಡಿ ಇಂದು ಮತ್ತು ಅದೇ ದಾರಿಯಲ್ಲಿ ನಿಂತಿದೆ. ಜಾಮೀನಿನ ಮಾರ್ಗವು ದೂರ, ಬಹಳ ದೂರ ಅಂತ ಕಾಣಿಸ್ತಾ ಇದೆ. ನಿನ್ನೆ ದೆಹಲಿ ಹೈಕೋರ್ಟ್ ಉಮರ್ ಖಾಲಿದ್, ಸರ್ಜಿಲ್ ಇಮಾಮ್, ಗುಲ್ಫಿಶಾನ್ ಫಾತಿಮಾ, ಅಥರ್ ಖಾನ್, ಖಾಲಿದ್ ಸೈಫಿ, ಮೊಹಮ್ಮದ್ ಸಲೀಂ ಖಾನ್, ಶಿಫಾ ಉರ್ ರಹಮಾನ್, ಮೀರಾನ್ ಹೈದರ್, ಯಾದವ್ ಅಹಮ್ಮದ್ ಇವರೆಲ್ಲರ ಜಾಮೀನು ತಿರಸ್ಕರಿಸಿದೆ. ಇವರಲ್ಲಿ ಯಾರೂ ತಮ್ಮ ಭೂತಕಾಲದಲ್ಲಿ ಅಪರಾಧಿಗಳಾಗಿರಲಿಲ್ಲ. ಓದಿ ಬರೆಯುವ ಯುವಕ ಯುವತಿಯರಾಗಿದ್ದರು. ಅವರ ಜೀವನದ ಪ್ರಮುಖ ಭಾಗ ಜೈಲಿನಲ್ಲಿ ಕಳೆದಿದೆ. ಈ ತೀರ್ಪು ಅಂದರೆ ಜಾಮೀನು ನೀಡದೇ ಇರುವ ತೀರ್ಪು ಭಾರತದ ಇತಿಹಾಸದಲ್ಲಿ ಜಾಮೀನು ಸಿಗದಿರುವ ತೀವ್ರತೆಯ ರೂಪದಲ್ಲಿ ಗುರುತಿಸಲ್ಪಡಲಿದೆ ಮತ್ತು ಜಾಮೀನು ನೀಡದಿರುವ ಈ ಘಟನೆಯು ಭಾರತದ ರಾಜಕೀಯ ಸಾಮಾಜಿಕ ವ್ಯವಸ್ಥೆಯನ್ನು ಒಂದಿಷ್ಟು ವಿಚಲಿತಗೊಳಿಸಿಲ್ಲ ಎಂಬ ಕಾರಣಕ್ಕೂ ನೆನಪಿನಲ್ಲಿ ಇರಲಿದೆ. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ದೀರ್ಘಕಾಲ ಜೈಲಿನಲ್ಲಿರುವುದು ಜಾಮೀನಿಗೆ ಆಧಾರವಾಗಲಾರದು ಅಂತ ವಾದಿಸಿದರು. ಇದು ಎಂತಹ ವ್ಯಂಗ್ಯ! ಇಂದಿನವರೆಗೂ ಈ ಪ್ರಕರಣದಲ್ಲಿ ವಿಚಾರಣೆ ಆರಂಭವಾಗಿಲ್ಲ. ಇದು ಭಾರತೀಯರಾಗಿ ನಮಗೆ ಕಾಡಬೇಕಾದ ಪ್ರಶ್ನೆ ಅಲ್ವೇ? ಅವರ ತಪ್ಪು ಸಾಬೀತಾಗದೆ ಇನ್ನೆಷ್ಟು ದಿನ ಜೈಲಿನಲ್ಲಿ ಇಡ್ತಾರೆ? ಇದು ಕೇವಲ ಒಂಬತ್ತು ಜನರ ಪ್ರಕರಣ ಮಾತ್ರ ಅಲ್ಲ, ನಾಳೆ ಯಾರನ್ನಾದರೂ ಹೀಗೆ ವಿಚಾರಣೆಯೇ ಇಲ್ಲದೆ ಜೈಲಿನಲ್ಲಿ ಇಡಬಹುದು ಎನ್ನುವುದಕ್ಕೆ ಇದು ಉದಾಹರಣೆ ಅಲ್ವೇ? ಈ ಪ್ರಶ್ನೆಯ ಸುಳಿಯಲ್ಲಿ ಇಂದು ಭಾರತದ ನ್ಯಾಯಾಂಗ ಬಂದು ಕೂತಿದೆ. ಜಾಮೀನು ಹಕ್ಕು, ಜೈಲು ಅಪವಾದ ಹೀಗೆಂದು ನ್ಯಾಯಾಧೀಶರೇ ಹೇಳಿದ್ದರು. ಇದು ಮಾಧ್ಯಮಗಳಲ್ಲಿ ಹೆಡ್ಲೈನ್ ಆಗಿ ಪ್ರಕಟಗೊಂಡಿತ್ತು. ಆದರೆ ಇಲ್ಲಿ ನೋಡಿ, ಈ ಒಂಬತ್ತು ಜನರನ್ನ ವಿಚಾರಣೆ ಇಲ್ಲದೆ ಐದು ವರ್ಷಗಳ ಕಾಲ ಜೈಲಿನಲ್ಲಿ ಇಡಲಾಗಿದೆ ಮತ್ತು ಐದು ವರ್ಷಗಳ ಕಾಲ ಜೈಲಿನಲ್ಲಿ ಇಟ್ಟಿರುವುದು ಅವರಿಗೆ ಜಾಮೀನು ನೀಡಲು ಅರ್ಹತೆ ಅಲ್ಲ ಎಂದು ಮಂಡಿಸಲಾಗುವ ವಾದವನ್ನು ನ್ಯಾಯಾಧೀಶರು ಒಪ್ತಾರೆ. ಜಾಮೀನು ಹಕ್ಕು, ಜೈಲು ಅಪವಾದ ಎಂದು ಹೇಳಲಾದ ನ್ಯಾಯಾಧೀಶರ ಮಾತುಗಳಿಗೆ ಇದು ವ್ಯಂಗ್ಯ ಅಂತ ಅನಿಸ್ತಾ ಇಲ್ವೇ?
ಉಮರ್ ಖಾಲಿದ್ಗೆ ಜಾಮೀನು ಸಿಗಲಿಲ್ಲ. ಐದು ವರ್ಷಗಳಿಂದ ವಿಚಾರಣೆ ಇಲ್ಲ, ವಾದವಿಲ್ಲ, ತಪ್ಪು ಸಾಬೀತಾಗಿಲ್ಲ, ಆದರೂ ಜಾಮೀನು ಸಿಗುತ್ತಿಲ್ಲ. ಈ ಐದು ವರ್ಷಗಳಲ್ಲಿ ಐದು ಮುಖ್ಯ ನ್ಯಾಯಮೂರ್ತಿಗಳು ಬದಲಾದರು, ಆದರೆ ಉಮರ್ ಖಾಲಿದ್ಗೆ ಜಾಮೀನು ಸಿಗಲಿಲ್ಲ. ಸೆಪ್ಟೆಂಬರ್ ಒಂಬತ್ತರಂದು ನಿವೃತ್ತರಾಗುತ್ತಿರುವ ನ್ಯಾಯಮೂರ್ತಿ ಶೈಲೇಂದ್ರ ಕೌರ್ ಜಾಮೀನು ತಿರಸ್ಕಾರದ ತೀರ್ಪನ್ನು ಘೋಷಿಸಿದ ಕೂಡಲೇ ಕಳೆದ ಐದು ವರ್ಷಗಳಲ್ಲಿ ಹಲವು ನ್ಯಾಯಗಳಲ್ಲಿ ಹಲವು ಬೆಂಚ್ಗಳ ಮುಂದೆ ನಡೆದ ವಿಚಾರಣೆಗಳು ಕಣ್ಣ ಮುಂದೆ ನೃತ್ಯ ಮಾಡಿದವು. ಎಲ್ಲವೂ ಒಟ್ಟಿಗೆ ಒಂದೇ ಧ್ವನಿಯಲ್ಲಿ ಮತ್ತೊಮ್ಮೆ ಹೇಳುತ್ತಿವೆ, ಉಮರ್ ಖಾಲಿದ್ಗೆ ಜಾಮೀನು ಸಿಗೋದಿಲ್ಲ. ಈ ತೀರ್ಪು ನ್ಯಾಯಮೂರ್ತಿ ನವೀನ್ ಚಾವ್ಲಾ ಮತ್ತು ನ್ಯಾಯಮೂರ್ತಿ ಶೈಲೇಂದ್ರ ಕೌರ್ ಹೆಸರಿನಲ್ಲಿ ಗುರುತಾಗಿ ಇರಲಿದೆ ಅಷ್ಟೇ. ಕೆಲವೊಮ್ಮೆ ಹೀಗೂ ಅನಿಸ್ತದೆ, ನ್ಯಾಯ ವ್ಯವಸ್ಥೆಯ ಒಳ್ಳೆತನವೇ ಜೈಲಿನಲ್ಲಿದೆಯಾ? ಅದಕ್ಕೂ ಜಾಮೀನು ಸಿಗ್ತಾ ಇಲ್ವಾ? ಸುಪ್ರೀಂ ಕೋರ್ಟ್ನಲ್ಲಿಯೂ ಉಮರ್ ಖಾಲಿದ್ ಜಾಮೀನು ಪ್ರಕರಣವು ಹಲವು ಬಾರಿ ಬಂದಿತ್ತು. ಹಲವು ಕಾರಣಗಳಿಂದ ವಿಚಾರಣೆಯಾಗಲಿಲ್ಲ. ಉಮರ್ ಖಾಲಿದ್ ಜೈಲಿನಿಂದ ಒಂದು ಪತ್ರ ಬರೆದಿದ್ರು. ಅದರಲ್ಲಿ ಅವರು ಫ್ಯೋದರ್ ದಾಸ್ತೋವೇಸ್ಕಿ ಇವರ the house of the dead ಪುಸ್ತಕದ ಸಾಲನ್ನು ಉಲ್ಲೇಖಿಸುತ್ತಾರೆ. ನಾವು ಜೀವಂತರಾಗಿದ್ದೇವೆ, ಆದರೆ ಬದುಕುತ್ತಿಲ್ಲ. ನಾವು ಸತ್ತಿದ್ದೇವೆ, ಆದರೆ ಖಬರ್ಗಳಲ್ಲಿ ಇಲ್ಲ. ಹತ್ತೊಂಬತ್ತನೇ ಶತಮಾನದ ರಷ್ಯಾದ ಜೈಲುಗಳ ಬಗ್ಗೆ ಬರೆದ ಈ ಪುಸ್ತಕವನ್ನು ಓದಿ ಉಮರ್ ಹೇಳ್ತಾ ಇರೋದು. ನೂರೈವತ್ತು ವರ್ಷಗಳ ಹಿಂದೆಯೂ ಇದೇ ಇತ್ತು, ಈಗಲೂ ತಿಹಾರ್ ಜೈಲಿನಲ್ಲಿ ಅದೇ ನಡೀತಾ ಇದೆ. ಜೈಲು ಜೀವಂತರ ಕಬರಸ್ಥಾನವಾಗಿದೆ ಅಂತಾರೆ ಉಮರ್ ಖಾಲಿದ್. ಆದರೆ ಈ ಕತೆ ಕೇವಲ ಒಂಬತ್ತು ಜನರದಲ್ಲ, ಇದು ನಮ್ಮ ಎಲ್ಲರ ಕತೆ. ನಾಳೆ ನೀವು ಅಥವಾ ನಾನು ಪ್ರಶ್ನಿಸಿದರೆ ನಮ್ಮನ್ನು ಹೀಗೆ ಜೈಲಿನಲ್ಲಿ ಇಡಬಹುದಲ್ವೇ? ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನ್ಯಾಯ ವ್ಯವಸ್ಥೆಯ ಒಳ್ಳೆತನವೂ ಜೈಲಿನಲ್ಲಿದೆಯೇ? ಅದಕ್ಕೂ ಜಾಮೀನು ಸಿಗ್ತಾ ಇಲ್ವೇ? ಈ ಕಥೆಯ ಅಂತ್ಯ ಇನ್ನೂ ಬರೆಯಲಾಗಿಲ್ಲ. ಆದರೆ ಇದು ನಮ್ಮನ್ನು ಚಿಂತಿಸುವಂತೆ ಮಾಡ್ತಾ ಇದೆ, ಕ್ರೋಧಿಸುವಂತೆ ಮಾಡ್ತಾ ಇದೆ ಮತ್ತು ಬದಲಾವಣೆಗಾಗಿ ಧ್ವನಿ ಎತ್ತುವಂತೆ ಪ್ರೇರೇಪಿಸುತ್ತದೆ. ಏಕೆಂದರೆ ನ್ಯಾಯದ ಬೆಳಕು ಕತ್ತಲನ್ನು ದೂರ ಮಾಡದಿದ್ದರೆ ನಾವು ಬೆಳಕನ್ನು ಹುಡುಕಬೇಕು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.